કોલડા નાતો ના કી તુ નુ વેતો દીસ માકા યકો દીસ આ રંગા કોટલ નુ આ દીસ કોટલ સ્ટોપ આતો મકટ ઓપ્યા કરા નહી છે કે ઇલા નુ દીસ કોટલ નુ માને વાતો કી માટા ન કટલે ના લચર ના નહી કટલે નુ કટલે નુ આ લોકો રોક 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 મને એવું મને પ્રકાર પછેલા મે મને કોણે હા બધો પદમ દીસ કોણ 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 દીસ ನಾನು ಶಾಡಾ ಚುಕ್ಕೆ ನಾನು ಶಾಡಾ ಚುಕ್ಕೆ ನಾನು ಕೂಲ ನಾನು ಮಾಯನ ಕಟವರ್ ಕಟ ನೀ ಕೂ ನಾನು ಗುಡ್ಲು ನಾನು ಕೂಲ ಚಿಟೆ ನಾನು ಉತ್ತರ ಕಳಿಸ್ಕೋಬಲ್ಲ ನಾನು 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 ಕಳಿಸ್ಬಲ್ಲ ಕಷ್ಟಪಡ್ ನೇ ಮಿಂಚಿನ ಬೋರ್ಡ್ ಕಟಲ್ಲ ಕಷ್ಟಪಡಿ ಕೇಳೋದಾದ ನಾನು ನಾನು ಮನ ಲಫಿಯ ಸುಪೌಡಣ್ಣುವು ಗುಡ್ ಲಕ್ಕಾಡಿ ನಿ ಚಪ್ಪಿ ನಾ ಕಳಿಸೋಣ ಮೆಸೇಜ್ ಕೊಂಡಿ ತುಂಕುರು ಕೊಂಡಿ ಆದಕ ಬನ್ನಿ ತಕೊಂಡಿ ನಾನು ಚಪ್ಪಿ ಆಹಾ ಹಾಳ ಮಾಡಿ ನಾನು ಕಳಿಸ್ಕೋನಲ್ಲ ಅಡ್ಕರಣೆ உற அமைக்கு டிஜிட்டசர்னு சொல்றாங்க நீ உவமை கரெகாக ஆதோ நீ உவமை கரெகாக நீ அம்மா टमाटर சேத்தோம் டிப்பி சாபரம் இந்த அம்மா மெச்ச கூட இல்ல இந்தா ஒரு வேலி இస్తாம வேற கா மாத்த கட்டட்டனடா கட்டல போ யா கட்டல போ மாத்த கட்டேஸ்டரோ சூர்யா டக்கி சாத்ரி நீ பேசுறதுக்கு கட்டல கா கம்பளைன் பண்ணி போடுற போ கட்டனதுல சம்பந்தல இது நியாயமானேம்மா கட்டல போறானே நியாயமானேம்மா என்ன மேட்டலானே

ಮಿಡಿಗೆ ಮಧುಗಿರಿ ತಾಲೂಕು ಮಿಡಿಗೆ ಶೋಳಿ ಬರುತ್ತೆ ಸರ್ ನಾನು ಹಂಗೆ ಸರ್ ಎರಡು ಲಕ್ಷ ಲೋನ್ ತಗೊಂಡಿದ್ದೆ ಹ್ಞೂ ಎರ್ಡು ಸಾವಿರ ಕಟ್ಕೊಂಡೋಗಿದ್ದೆ ಸರ್ ಹ್ಞೂ ಏನಿಲ್ಲ ಸರ್ ಎರಡೆರಡು ಸಾವಿರ ಕಟ್ಕೊಂಡ್ರೆ ಎರಡು ತಿಂಗಳಿಂದ ನಾನು ಕೇಳಲಿಲ್ಲ ಹ್ಞೂ ಇವತ್ತು ಪೊಲೀಸ್ ಸ್ಟೇಷನಲ್ಲಿ ಕರೆದಿದ್ದೆ ಸರ್ ಹ್ಞೂ ಅಲ್ಲ ಸರ್ ಅವರು ಹೇಳ್ತಾವ್ರೆ ಇವನು ಕಟ್ಟಲಿಲ್ಲ ಅಂದರೆ ಕೋರ್ಟಿಂದ ನೋಟಿಸ್ ಹಾಕಿರಿ ಅಂತಾವ್ರೆ ಅದಕ್ಕೆ ಅವ್ರು ಒಪ್ಪೇ ಇಲ್ಲ ಹ್ಞೂ ಅವರೆಲ್ಲ ಒಂದಾಗಿ ಮಾತಾಡ್ತಾವ್ರೆ ಸರ್ ಸರಿಗ ಪೊಲೀಸ್ ಅವರು ಹೇಳಿದ್ದು ಕರೆಕ್ಟ್ ಇದೆ ನೀವು ಕಟ್ಟಲಿಲ್ಲ ಅಂದ್ರೆ ಕೋರ್ಟ್ ನೋಟಿಸ್ ಆಗಬೇಕು ನೀವು ಕೋರ್ಟ್ ಅಲ್ಲಿ ಏನು ಹೇಳುತ್ತೆ ಅದು ಕಟ್ಟಬೇಕು ಪಾಪ ಇಲ್ಲಿ ಪೊಲೀಸ್ ನಿಮಗೆ ಫೋರ್ಸ್ ಮಾಡಂಗಿಲ್ಲ ಅವರು ಜಾಸ್ತಿ ನಾಲೆಜ್ ಗೊತ್ತಿಲ್ಲ ಅನ್ಸುತ್ತೆ ಇದರ ಬಗ್ಗೆ ಏನ ಸರ್ ಅವರ ನಾಲೆಜ್ ಗೊತ್ತಿಲ್ಲ ಸರ್ ನಾನು ಅದೇ ಸರ್ ಹೇಳಿದ್ದು ನಾನು ಎಲ್ ಐ ಸಿ ಹತ್ತು ಸಾವಿರ ನನ್ನ ಅಂದ್ರಲ್ಲಿ ಕಟ್ ಮಾಡ್ಕೊಂಡವ್ರೆ ಅದಕ್ಕೆ ಬಡ್ಡಿ ಹಾಕೋವ್ರೆ ಅದ್ರ ಒರಿಜಿನಲ್ ಸ್ಲಿಪ್ ಕೊಟ್ಟಿಲ್ಲ ಪಿ ಆರ್ ಕೈ ಬಾಂಡ್ ಕೇಳಿದೆ ಪಿ ಆರ್ ಕೈ ಬಾಂಡ್ ಕೊಡಲ್ಲ ಅಂದ್ರು ಮತ್ತೆ ಯಾವ್ದು ನಮಗೆ ಬಾಂಡ್ ಕೊಡೋದು ಅಂದರೆ ಇಪ್ಪತ್ತು ರೂಪಾಯಿ ಎಲ್ಲೂ ಹೋಗ್ತದೆ ಅಂತ ಕೇಳಿದ್ರೆ ಹ್ಞೂ ಎಸ್ ಕೆ ಆರ್ ಪಿಗೋಗ್ತದೆ ಮೊದಲು ಹೋಗ್ಲಿ ಅದ್ರದ್ದೇ ಬಾಂಡ್ ಕೊಡಿ ಅಂದೆ ಹ್ಞೂ ಬಾಂಡ್ ಕೊಡೋಕ್ಕಾಗಲ್ಲ ಅಂದ್ರು ಸರ್ ಅವರು ಹ್ಞೂ ಬಾಂಡ್ ಬೇಡ ಹೋಗಲಿ ಸ್ಲಿಪ್ ಕೊಡಿ ನಾವು ಇವಾಗ ಎಲ್ಲ ಸಿಗುತ್ತೇವಲ್ಲ ಆ ಸ್ಲಿಪ್ ಆದ್ರೂ ಕೊಡಿ ಅಂತ ಕೇಳಿದೆ ಸರ್ ಹ್ಞೂ ಹೌದು ಆ ಸ್ಲಿಪ್ ಆದ್ರೂ ಕೊಡಿ ಬಾಂಡ್ ಹತ್ರನೇ ಇಟ್ಕೊಳ್ಳಿ ಅಂತ ಕೂಡ ಕೇಳಿದೆ ಸರ್ ಹ್ಞೂ ಆದ್ರಿಂದ ಇವತ್ತು ಪೊಲೀಸ್ ಅಲ್ಲಿ ಕರೆದು ನಮ್ಮ ಪೊಲೀಸ್ ಇವಾಗ ಪೊಲೀಸವರೆಲ್ಲ ಒಂದು ನಾನು ಒಬ್ಬನೇ ಸರ್ ಹೋಗಿದ್ದು ಸ್ಟೇಷನ್ಗೆ ಹ್ಞೂ ನಮ್ಮ ಸದಸ್ಯರು ಯಾರು ನಾನು ಫೋನ್ ಮಾಡ್ಲಿಲ್ಲ ನಾನು ಕರೀಲಿಲ್ಲ ಸರ್ ನನ್ನ ಸಮಸ್ಯೆ ನಾನಂತ ಹೋಗಿದ್ದೆ ಸರ್ ಹ್ಮ್ ಅದ್ರಿಂದ ಅವರು ಪೊಲೀಸರು ಏನಂದ್ರೆ ಇವ್ನು ಕಟ್ಟಲಿಲ್ಲ ಅಂದ್ರೆ ನೀವು ಕಾನೂನು ಪರವಾಗಿ ನೋಟಿಸ್ ಕಳಿಸ್ರಿ ಅಂತ ಹೇಳಿದ್ರು ಸರ್ ಇದೆ ನೋಡೋಣ ಹಾ ಅವ್ರು ಹಂಗೆ ಹೇಳಿದ್ರು ಸರ್ ಈಗ ನಮ್ಮ ಮನೆಯವರು ನೀನು ಯಾವತ್ತೂ ಸ್ಟೇಷನ್ ಮಕ್ಕಳೇ ನೋಡಿರೋರಲ್ಲ ನೀನ್ ಬರಬೇಡ ಅಂತ ಹೇಳಿದ್ರೆ ನಾವು ಅದಕ್ಕೆ ಪೊಲೀಸರಿಗೆ ಫೋನ್ ಮಾಡಿದೆ ಸರ್ ಮತ್ತೆ ಹ್ಮ್ ಹಿಂಗ್ ಬರೀ ಸರ್ ಅಂದ್ರೆ ನೀನ್ ಏನ ನೀನ್ ನಾಟಕ ಆಡ್ತಾ ಬೇಡ ಬಿಡ ಕಟ್ಬಡ ಅಂತ ಅವ್ರು ಅಂದ್ರು ಸರ್ ಹ್ಮ್ ಅಲ್ಲ ಸರ್ ನಾನು ನಮ್ಮ ಸದಸ್ಯ ಇವಾಗ ನಮ್ಮ ಸೈನ್ ಆಗಿರ್ತಾರಲ್ಲ ನಮ್ಮ ಮಿಸ್ಸಸ್ ಸರ್ ಅವ್ರನ್ನ ನಾನು ಬಂದು ಹಿಂಗೆಲ್ಲ ಮ್ಯಾಟ್ರ್ ಹೇಳ್ದೆ ನಾವೇ ನಾವೇ ಸರ್ ವೈಫ್ ಅಲ್ಲ ಸರ್ ನಾವ್ ಹಣ ತಗೊಂಡಿರೋದು ಹಣ ನೀವು ತಗೊಂಡಿದಿರಾ ಗಂಡ್ ಮಕ್ಳ ಸಂಘ ಸರ್ ನಮ್ಮ ನಮ್ ದುಡ್ಡನೇ ಗಂಡ್ ಮಕ್ಳ ಸಂಘ ಇರೋದು ಈಗ ಎಲ್ಲರೂ ಇಲ್ಲ ಸರ್ ಪೆದ್ದಣ್ಣ ಅಂತ ಅವರು ಎಲ್ಲಾರ್ದು ಲೋನ್ ಇಲ್ಲ ಹ್ಮ್ ಅವ್ರು ಕೂಡ ಇದೆಲ್ಲ ಅರ್ಥ ಆಗಿ ಅವ್ರದ್ದು ಲೋನ್ ಇಲ್ಲ ಇಪ್ಪತ್ತು ರೂಪಾಯಿ ಕಟ್ತಾ ಇಲ್ಲ ಇನ್ಸೂರೆನ್ಸ್ ಎಲ್ಲ ನಿಲ್ಸ್ಬಿಟ್ಟವ್ರೆ ಹ್ಮ್ ಈ ಪೆದಣ್ಣ ಅನ್ನೋರ್ಗೇನು ಗೊತ್ತಿಲ್ಲ ಅವ್ರಿಗೆ ನಮ್ಮ ಅಣ್ಣ ಸರ್ ಅವ್ರಿಗೆ ಅವ್ರಿಗೆ ತಿಳಿದಿಲ್ಲ ಆ леಡಿ ಏನೋ ಮಾತಾಡ್ತಿದ್ರಲ್ಲ ಯಾರು ಅದು леಡಿ ಸರ್ ಅನುರಾಧ ಅಂತ ಈ ನನಗೆ ವಿಡಿಯೋ ಕಳಿಸಿದ್ರಲ್ಲ ಹಾ ವಿಡಿಯೋ ಕಳಿದಿನ ಸರ್ ಜೋರಾಗಿ ತೆಲುಗು ಅಲ್ಲಿ ಮಾತಾಡ್ತಿದಿರಲ್ಲ ನೀವೇನದು ಹಾ ಸರ್ ಎಲ್ಲ ತೆಲುಗು ಅಲ್ಲಿ ಮಾತಾಡ್ತಾ ಇದೀವಿ ನಾನೇ ಸರ್ ಅದು ವಿನೋದ್ ಹ್ಮ್ ನಾನು ಏನೋ ಸರ್ ತೆಲುಗು ಅಲ್ಲಿ ಜೋರಾಗಿ ಮಾಡ್ತಾ ಇದ್ದಾರೆ ಅಷ್ಟೊಂದು ತಕೊಂಡಿದೆಯಲ್ಲ ಕೊಟ್ಟು ಏನು ತಗೊಂಡ್ ಅವತ್ತು ತಕೊಂಡಾಗ ಜ್ಞಾನ ಇಲ್ಲವೇ ನಿನ್ಗೆ ಅಂತ ಅದು ಒಂದು ಬಿಡ್ತಾರಂತ ಅಂತ ಅವರು ಹೊಡೆದ ಹೊಡಿತಾರಂತ ಹೊಡಿತಾರಂತ ಎಲ್ಲಾನು ವಿಡಿಯೋ ಮಾಡ್ಕೊಳ್ಳಿ ಮಾಡ್ಕೊಂಡು ಪೊಲೀಸ್ ಪೊಲೀಸರ್ಗೊಂದು ಜಿಲ್ಲಾಧಿಕಾರಿಗಳಿಗೊಂದು ಡಿ ಸಿಗೊಂದು ಎಸ್ ಪಿಗೊಂದು ಎಲ್ಲರಿಗೂ ಲೆಟರ್ ಬರೀ ನಮ್ಗೆ ಮಾತ್ರ ಬನ್ನಿ ನಮ್ಮ ಗೆ ನಾ ಮಾತಾಡಿಸ್ತೀನಿ ನೋಡಿ ದುಡ್ಡುಗೆ ಮೋಸ ಆದ್ರೆ ನೀವು ಕಟ್ಬೇಡಿ ಅದು ಅವ್ರು ನಿಮ್ಗೆ ಮೋಸ ಮಾಡ್ತಿದ್ರೆ ಅಂತಂದ್ರೆ ಫೋಟೋ ಹೋಗ್ಬಿಟ್ಟು ಬರ್ಲಿ ಬಿಡಿ ಕಟ್ ಹೋಗ್ಬಿಡ್ಬಿಡೋಣ ಸರ್ ಇವಾಗ ಅಲ್ಲ ಸರ್ ಅವರು ಲೇಡಿ ಜೋರಾಗಿ ಮಾತಾಡಿದ್ರು ಆದ್ರೂ ನಾನೇ ಜೋರಾಗಿ ಮಾತಾಡಿದ್ರೆ ಕೆಟ್ಟ ಕಟ್ ಮಾತ್ ಮಾತಾಡಲಿಲ್ಲ ಸರ್ ಅಲ್ಲ ಅಲ್ಲ ಒಂದು ಕಟ್ ಮಾತ್ ಮಾತಾಡ್ಬೇಡಿ ಯಾಕೆಂದ್ರೆ ಅವರು ಮಾತಾಡಿಲ್ಲ ಸರ್ ಬೇರೆ ತರ ರೋಚಕೇನ್ ಬಿಡ್ತಾರೆ ಅವರು ಅವ್ರು ಅದನ್ನೇ ಕಾಯ್ತಾ ಇದ್ದಾರೆ ಹಾ ಅದಕ್ಕೆ ಸರ್ ನನಗೆ ಅರ್ಥ ಆಗಿದೆ ಅವರ ಆ ವಿಡಿಯೋ ನಿಮ್ಮ ವಿಡಿಯೋ ಎಲ್ಲಾ ನೋಡಿ ನಾ ಅವರು ಜೋರಾಗಿ ಮಾತಾಡೋ ನಾನು ಆದ್ರೆ ಕೆಟ್ಟ ಮಾತ್ ಮಾತಾಡಿಲ್ಲ ಜೋರಾಗಿ ಮಾತಾಡಿದೆ ನಾನು ತೆಲುಗು ಬಂದ ಬಂದಂಗಿಲ್ಲ ವಿಡಿಯೋ ಮಾಡ್ಕೊಬೇಕು ಯಾಕೆಂದ್ರೆ ಸಾಕ್ಷಿಗಳು ಕೊಡ್ಬೇಕು ಜನಗಳಿಗೆ ನೀವು ಬೇರೆಯವ್ರು ಕೂಡ ಹೇಳ್ಬೇಕಾಗತ್ತೆ ನಿಮ್ಮ ಮನೆಯವರು ನೀವು ಕಷ್ಟಪಟ್ಟು ದುಡಿಯೋ ದುಡ್ಡು ತಗೊಂಡ ತಗೊಳೋ ಸುರಿಯೋದಕ್ಕಲ್ಲ ಅದ್ ಲೆಕ್ಕ ಬೇಕಲ್ವಾ ಮತ್ತೆ ಹತ್ತು ರೂಪಾಯಿ ಟೊಮೆಟೊನ್ ತಗೊಂಬರಕ್ಕೆ ನಾಲ್ಕು ಸಲ ನೀವು ಅಲ್ಲಿ ಕಣಿ ಮಾಡ್ತೀರಾ ಹತ್ತು ರೂಪಾಯಿ ಎಂಟು ರೂಪಾಯಿ ಕೊಡು ಆರು ಕೊಡು ಅಂತ ಇಲ್ಲಿ ಕೇಳ್ತೀವಿ ದುಡ್ಡು ಕೊಡ್ತೀರಾ ನೀವು ಅಲ್ಲ ಅವ್ರೇನು ಇಲ್ಲ ಅಂದ್ರೆ ದುಡ್ಡು ಕಟ್ಟಬೇಡಿ ನೋಡಿ ನೋಟಿಸ್ ಪೊಲೀಸ್ ಪೊಲೀಸರು ಹೇಳಿದ್ದು ಕರೆಕ್ಟ್ ಆಗಿದೆ ಯಾವ ಪೊಲೀಸ್ ಸ್ಟೇಷನ್ ಅದು

ಕೊಡಲ್ಲ ಅಂತಂದ್ರೆ ಕೊಡಲ್ಲ ಅಂತಾನೆ ಅವರು ಅವರ ಪೇಪರ್ ಅಲ್ಲಿ ಬರದು ಸೀದ ಸಿಗ್ನೇಚರ್ ಹಾಕೊಂಡು ಎಸ್ ಕೆ ಡಿ ಎಡ್ ಸಿಗ್ನೇಚರ್ ಹಾಕೊಂಡು ಕೊಡಿಯವ್ರಿಗೆ ಕೊಡಲ ಅಂದ್ರೆ ಅಲ್ಲಪ್ಪ ಇವರು ಈಗ ನೀವು ದುಡ್ಡು ಕಟ್ಟಿಲ್ಲ ಬಂದು ಸಾವಿರ ಕೊಡ್ತಾರೆ ಅವರು ಏನೌಜಮ್ಮ ಧರ್ಮಸ್ಥಳ ಅಂದ್ರೆ ರೌಡಿಸಮ್ಮ ಇದು ವಿಡಿಯೋ ನಿಮಗೆ ಆಯ್ತು ಅವ್ರಿಗೆ ಈ ತರ ಜಗಳ ಮಾಡು ಒಡದಾಕ್ ಈ ತರ ಟ್ರೈನಿಂಗ್ ಕೊಟ್ಟಿರ್ತಾರೆ ನೀವೇನ್ ಸಲ ಕೇಳಸ್ತಾ ಬಿಡ್ರಿ ನಿಮ್ಮು ನೋಡಿ ಒಂದ್ ಹತ್ತ್ ಜನ ಪ್ರಶ್ನೆ ಕೇಳ್ತಾರೆ ನಿಮ್ ಸಪೋರ್ಟ್ ಬಂದೇ ಬರ್ತಾರೆ ನಿಮ್ ನಿಮ್ ದುಡ್ಡಿಗೆ ಲೆಕ್ಕ ಕೊಡೋರು ಅವ್ರು ಕಟ್ಟಬಿಡಿ ಕೊಟ್ರೆ ನಿಜವಲ್ಲ ಅವ್ರ ದುಡ್ಡ್ ಕಟ್ಬೇಕು ನೀವು ಮೋಸ ಮಾಡಬಾರ್ದು ಈ ಕೊಟ್ಟಿಲ್ವಾ ಕಟ್ಟೋ ಬಿಡಿ ಅವ್ರು ಕೋರ್ಟ್ಲೆ ನೋಟಿಸ್ ಕಳಿಸ್ತೀವಿ ಏನೇ ಬಂತ ತಕ್ಷಣ ವಿಡಿಯೋ ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳ್ಸಿ ಯಾಕಂದ್ರೆ ಕೋರ್ಟ್ ಗೆ ನಮ್ಗೆ ಸಾಕ್ಷಿಗಳು ಬೇಕು ಆಮೇಲೆ ರೌಡಿಸಮ್ ಹೆಣ್ಮಕ್ಳು ಬಿಟ್ಟು ರೌಡ್ ಝಮ್ ಮಾಡಿದ್ರೆ ಇದೆಲ್ಲ ನಡೆಯಲ್ಲ ಅದಕ್ಕೋಸ್ಕರ ವಿಡಿಯೋ ಬೇಕು ಅಂತ ಹೇಳೋದು ಹ್ಮ್ ಆಯ್ತು ಸರ್ ಅದಕ್ಕೆ ವಿಡಿಯೋ ಮಾಡ್ಕೊಂಡಿದ್ದು ನಾನು ಹ್ಮ್ ಆಯ್ತು ಸರಿ ಓಕೆ ನ್ಯೂಸ್ ಮಾಡೋಣ ಬಿಡಿ ಹ್ಮ್ ಸರಿ ಸರ್ ಆಯ್ತು ಥ್ಯಾಂಕ್ ಯು ಸರ್ ಓಕೆ ಹ್ಮ್